ರೆಡಿ ಮಾಡಿಟ್ಟಿದ್ದೇನೆ. ಹಾಗೆಯೇ ಅತ್ತೆ ನಾನಿವಾಗ ಆನಿಯನ್ನ ರೋಸ್ಟ್ ಮಾಡ್ತಾ ಇದ್ದೇನೆ. ಟೊಮೆಟೊ ಚಾಪ್ ಮಾಡಿ ಇಟ್ಟಿದ್ದೇನೆ, ಚಿಲ್ಲೀಸ್ ಇಟ್ಟಿದ್ದೇನೆ, ಕೊರಿಯಾಂಡರ್ ಇಟ್ಟಿದ್ದೇನೆ.
Hi everyone, welcome back to my channel. So ಇವತ್ತಿನ ವ್ಲಾಗ್ನಲ್ಲಿ ನಾನು ಯಾವ ಥರ christmas ಸೆಲೆಬ್ರೇಟ್ ಮಾಡಿದೆ ಅಂತ ನಾನು ನಿಮಗೆ ತೋರಿಸ್ತೇನೆ. ಸೊ ನಾನಿವಾಗ ರೆಡಿಯಾಗಿದ್ದೇನೆ ಚರ್ಚಿಗೆ ಹೋಗೋಕೆ. ನಮ್ಮದು ಪೂಜೆ ಮುಗೀತು, ಇವಾಗ ಎಲ್ಲರೂ ಹೊರಗಡೆ ಬಂದು ವಿಶ್ ಮಾಡ್ತಾ ಇದ್ದಾರೆ. ಹಾಗೆಯೇ ನಮ್ಗೆ ಪರಿಚಯ ಇದ್ದವ್ರ ಜೊತೆಗೆ ನಾವು ವಿಶ್ ಮಾಡಿ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ತಾ ಇದ್ದೆವು. ಹಾಗೆಯೇ ಸಾಶಾನು ಸ್ವಲ್ಪ ಟೈಮ್ ಸಿಕ್ಕಿತ್ತು ಅವಳಿಗೆ ಎಂಜಾಯ್ ಮಾಡೋಕ್ಕೆ. ಆ ಕಡೆ ಓಡ್ತಾಳೆ, ಈ ಕಡೆ ಬರ್ತಾಳೆ, ಹಾಗೆ ಮಾಡ್ತಿದ್ಲು. ಸೊ ಇವಾಗ ನಾನು ನಿಮಗೆ ನಮ್ಮ ಚರ್ಚಿದು ಗೋದಲಿಯನ್ನು ತೋರಿಸಲಿಕ್ಕೆ ಕೊಂಡೋಗ್ತಾ ಇದ್ದೇನೆ. ಸಖತ್ ಮಾಡಿದರು ನಮ್ಮದು ಚರ್ಚಿದು ಗೋದಲಿ, ಅಂದರೆ ಏನು ಹೇಳ್ತೇವೆ, ಕ್ರಿಬ್. ಸೊ ಇವಾಗ ನೀವು ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಅಂತ. ನೀರು ಹೋಗೋಕ್ಕೆ ಹಾಗೆಯೇ ಒಂದು ಸಣ್ಣ ಪುಟ್ಟ ಗೋದಲಿ ಮಾಡಿದರು. ಅದರಲ್ಲಿ ಜೀಸಸ್, ಮದರ್ ಮೇರಿ ಮತ್ತು ಅವ್ರದ್ದು ಡ್ಯಾಡಿ ಇದ್ದಾರೆ. ಸೊ ಬ್ಯೂಟಿಫುಲ್ ಆಗಿ ಪೋರ್ಟ್ರೇ ಮಾಡಿದರು, ತುಂಬಾ ಖುಷಿ ಆಯಿತು ನೋಡುವಾಗ. ಹಾಗೆಯೇ ಅದು ನೋಡಿ ಆದ ತಕ್ಷಣ ನಾವು ಹೊರಗೆ ಬಂದೆವು. ಹೊರಗೆ ಬರುವಾಗ ತುಂಬ ಜನರಿದ್ದರು, ಸ್ವಲ್ಪ ಮಾತಾಡೋಕೆ ಸಿಕ್ಕಿದರು ಕೆಲವರೆಲ್ಲ. ಸೊ ನಾವು ವಿಶ್ ಮಾಡಿದೆವು, ಹ್ಯಾಪಿಯಾಗಿ ವಿಶ್ ಮಾಡಿ ಆ ಕಡೆ ಈ ಕಡೆ ವಿಶ್ ಮಾಡಿದೆವು. ಹಾಗೆಯೇ ಇಲ್ಲಿ ನೋಡ್ಬೋದು ಸಾಶಂದು ಹೇರ್ ಬ್ಯಾಂಡ್. ಸೊ ಅವಳಂತೂ ಹಾಕಲಿಲ್ಲ, ಸೊ ನನ್ನ ಕೈಯಲ್ಲೇ ಇತ್ತು ಅದು. ತುಂಬಾ ಪ್ರಿಟಿ ಇತ್ತು. ಲಾಸ್ಟ್ ಇಯರ್ ನಾವು ಮುಡಿಪನ್ನು ತಗೊಂಡದ್ದು ಅವಳಿಗೆ. ಸೊ ಹಾಗೆಯೇ ಇವಾಗ ನೋಡ್ಬೋದು Sasha ಅವಳ ಡ್ಯಾಡಿ ಜೊತೆಗಿದ್ದಾಳೆ. ನಮ್ಮ Church ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಅಂತ ನೋಡ್ಬೋದು. ನೋಡಿ ನಮ್ಮದು Sasha ಕ್ಯೂಟಿ ಪೈ. ಹಾಗೆಯೇ ನಾನು ಸ್ವಲ್ಪ ಫೋಟೋಶೂಟ್ ಮಾಡಿದೆ. ದೊಡ್ಡದು ಫೋಟೋಶೂಟ್ ಏನಲ್ಲ, ಪ್ರೊಫೆಷ್ನಲ್ ಏನಲ್ಲ, ಸುಮ್ಮನೆ ಅಲ್ಲೇ ನಿಂತ್ಕೊಂಡು ಸುಮ್ಮನೆ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿದೆ. ಸೊ ಇವಾಗೊಂದು ಫ್ಯಾಮಿಲಿ ವಿಡಿಯೋ. ನಿಜವಾಗ್ಲೂ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾನು ಅಂದ್ಕೊಳ್ಳಿಲ್ಲ, ಚೆನ್ನಾಗೇ ಬಂತು ನೈಟ್ ಆದ್ರೂ. ಸೊ ಇವಾಗ ನಾವು ಹೊರಡ್ತಾ ಇದ್ದೇವೆ. ಆಲ್ಮೋಸ್ಟ್ ಟೆನ್ ದಾಟಿತ್ತು. ಹಾಗೆಯೇ ನಡ್ಕೊಂಡು ಹೋಗ್ತಾ ಇರುವಾಗ ನಾನು ಅಂದ್ಕೊಂಡೆ ಒಂದು ಸಣ್ಣ vlog ಮಾಡೋಣ ಅಂತ. ಹಾಗೆ ಸೊ ಇವಾಗ ನಿಮಗೆ ನೋಡ್ಬೋದು ದೂರದಿಂದ ನಮ್ಮ Church ಸಖತ್ ಕಾಣಿಸ್ತಾ ಇತ್ತು. ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಪಕ್ಕದಲ್ಲಿ ಹಾಲ್ ಇದೆ. ನಮ್ಮ ಪೂಜೆ ಎಲ್ಲ ಹಾಲಲ್ಲಿ ಆಗಿತ್ತು, ಚರ್ಚಲ್ಲಿ ಆಗಿರಲಿಲ್ಲ.
ಸೊ ನಾವಿವಾಗ ಮನೆಗೆ ಹೋಗ್ತಾ ಇದ್ದೇವೆ. ಹೊರಡುವಾಗ ದಾರಿಯಲ್ಲಿ ತುಂಬಾ ಚೆನ್ನಾಗಿ ಕ್ರಿಶ್ಚಿಯನ್ಸಿದ್ದು ಮನೆಯೆಲ್ಲ ತುಂಬ ಡೆಕೋರೇಟ್ ಮಾಡಿಟ್ಟಿದ್ರು. ಸೊ ಈ ಮನೆ ಅಂತೂ ನನಗೆ ತುಂಬ ಯುನೀಕ್ ಅನ್ನಿಸ್ತಿತ್ತು. ಆ ಮೇಲ್ಗಡೆ ಲೈಟಿಂಗ್ಸ್ ಎಲ್ಲ ಟ್ಯೂಬ್ಲೈಟ್ ಇಟ್ಟಿದ್ರು. ಆ್ಯಕ್ಚುಲಿ ನನಗೆ ಗೊತ್ತಿಲ್ಲ ಅದು ಪಿಂಕ್ ಕಲರ್ ಟ್ಯೂಬ್ಲೈಟಾ ಅಥವಾ ವೈಟ್ ಟ್ಯೂಬ್ಲೈಟ್ ಮೇಲ್ಗಡೆ ಕಲರ್ ಪೇಪರ್ ಹಾಕಿದ್ರಾ ಅಂತ ಏನು ಐಡಿಯಾ ಇಲ್ಲ ನನಗೆ. ಬಟ್ ನಾವೀಗ ಮನೆಗೆ ವಾಪಸ್ ಬಂದಿದ್ದೇವೆ. ಸೊ ನಮ್ಮದು ಸಣ್ಣ ಸಿಂಪಲ್ ಆದ ಡೆಕೋರೇಷನ್ಸ್ ನಾನು ತೋರಿಸ್ತೇನೆ ನಮ್ಮ ಮನೆಯದು. ಸೊ ನಾವೆಲ್ಲ ಸ್ವಲ್ಪ ಈ ಸಲ ನಾವು ಹೊಸದಾಗಿ ಸ್ವಲ್ಪ ಐಟಮ್ಸ್ ಬೈ ಮಾಡಿದ್ದೆವು. ದೊಡ್ಡ ದೊಡ್ಡ ಸ್ಟಾರ್ಗಳು, ಮುಂದ್ಗಡೆ ಚಿಕ್ಕ ಚಿಕ್ಕ ಸಣ್ಣ ಪುಟ್ಟ ಸ್ಟಾರ್ಗಳು ಹಾಕಿದ್ದೆವು. ಇದು ನಮ್ಮದು christmas tree.
ಫ್ರೆಂಡ್ಸ್, ಇವತ್ತು christmas ದಿನ. ಸೊ ನಾವಿವತ್ತು ಫುಲ್ ಡಿಶ್ ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ದೇವೆ. ಸೊ ನಮ್ಮದು ಪೋಕ್ ರೆಡಿ ಆಗಿದೆ. ಹಾಗೆಯೇ ಇವತ್ತು ನಾನು ಪನ್ನೀರ್ ಬಟರ್ ಮಸಾಲ ಮಾಡ್ತಾ ಇದ್ದೇನೆ. ಸೊ ಅದಕ್ಕೆ ನಾನು ಎಲ್ಲ ಇಂಗ್ರೀಡಿಯೆಂಟ್ಸ್ ರೆಡಿ ಮಾಡ್ತಾ ಇದ್ದೇನೆ ನೋಡಿ. ಇವಾಗ ನಾನಿವಾಗ ಆನಿಯನ್ನ ರೋಸ್ಟ್ ಮಾಡ್ತಾ ಇದ್ದೇನೆ. ಟೊಮೆಟೊ ಚಾಪ್ ಮಾಡಿ ಇಟ್ಟಿದ್ದೇನೆ, ಚಿಲ್ಲೀಸ್ ಇಟ್ಟಿದ್ದೇನೆ, ಕೊರಿಯಾಂಡರ್ ಇಟ್ಟಿದ್ದೇನೆ, ಬಟಾಣಿ ನಾನು ಇದರಲ್ಲಿ ಹಾಕಿದ್ದೇನೆ ಮಟರ್ನ. ಸೊ ಎರಡು ಸೀಟಿ ಆಗಿದೆ. ಇವಾಗ ಆನಿಯನ್ಸ್ನ ನಾನು ತುಂಬ ಸ್ವಲ್ಪ ರೋಸ್ಟ್ ಮಾಡೋದು. ಸೊ ಇದು ನಂದು ಪನ್ನೀರ್ ಇದು ಡಿಶ್ ಆಗಿದೆ, ರೆಡಿ ಮಾಡಿ ಇಟ್ಟಿದ್ದೇನೆ. ಹಾಗೆಯೇ ಅತ್ತೆ ಬ್ರಿಂಜಾಲ್ ಮಾಡ್ತಾ ಇದ್ದಾರೆ. ಬ್ರಿಂಜ್ ಬ್ರಿಂಜಾಲ್ ಅಲ್ಲ, ಇದು ಲೇಡಿ ಫಿಂಗರ್ ಬೆಂಡೆಕಾಯಿ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ಎಲ್ಲ ಚಾಪ್ ಮಾಡಿ ಇಟ್ಟಿದ್ದಾರೆ. ಸೊ ಇವತ್ತು ನಾವು ಪನ್ನೀರ್ ಬಟರ್ ಮಸಾಲ, ಹಾಗೆಯೇ ಬೆಂಡೆಕಾಯಿ, ಚಿಕನ್, ಪೋಕ್, ಕಬಾಬ್, ರೈಸ್, ರಾಯ್ತಾ, ಪಾಯಸ ಮಾಡ್ತಾ ಇದ್ದೇವೆ. ಸೊ ಒಂದೊಂದಾಗಿ ನಾನು ತೋರಿಸ್ತಾ ಹೋಗ್ತೇನೆ ಸ್ವಲ್ಪ ಸ್ವಲ್ಪ. ಸೊ ಅಷ್ಟೇ, ಇವತ್ತಿದು ಸ್ಪೆಷಲ್ ಆಗಿರುತ್ತೆ, ಯಾಕೆಂದರೆ ಇವಾಗ christmas ಅಲ್ಲ. ಸೊ ಅದಕ್ಕೋಸ್ಕರ ಸ್ಪೆಷಲ್ ಡಿಶ್ ನಾವು ಮಾಡ್ತಾ ಇದ್ದೇವೆ ನಾವು.
ಸೊ ನಮ್ಮದು ಪಾಯಸ ರೆಡಿಯಾಗಿದೆ. ತುಂಬಾ ಟೇಸ್ಟಿಯಾಗಿತ್ತು ಪಾಯಸ. ಹಾಗೆಯೇ ನಾವು ನೀವು ನೋಡ್ಬೋದು ಪೋಕ್ ಇದೆ ಕುಕ್ಕರ್ನಲ್ಲಿ. ಹಾಗೆಯೇ ಚಿಕನ್ ಕರಿ ಮಾಡಿದ್ದೆವು. ಸೊ ರೈಸ್ ಇಟ್ಟಿದ್ದೇವೆ ನಾವು ಬೌಲ್ನಲ್ಲಿ. ಇದು ಬೆಂಡೆಕಾಯಿ, ಇದು ಪನ್ನೀರ್ ಬಟ್ ಬಟರ್ ಮಸಾಲ, ಹಾಗೆಯೇ ರಾಯ್ತಾ. ರಾಯ್ತಾ ಇದು ಸಲಾದ್ ಮತ್ತೆ ನಾವು ಫಿನಿಶಿಂಗ್ ಮಾಡೋದು, ಯಾಕೆಂದರೆ ಕಬಾಬ್ ನೋಡ್ಬೋದು ಇವಾಗ ಕಾಯ್ತಾ ಇದೆ. ದಾಲ್ ರೆಡಿಯಾಗಿದೆ, ಅದಕ್ಕೆ ತಡ್ಕ ಹಾಕೋಕ್ಕೆ ಪೆಂಡಿಂಗ್ ಇದೆ.
ಹಾಗೆಯೇ ಮ್ಯಾಗ್ನೆಟ್ ಮಾಡಿಟ್ಟಿರೋ ಕಬಾಬ್. ಸೊ ನಾ ಇವಾಗ ನಮ್ಮ ಮನೇಲಿ ನೆಂಟರೆಲ್ಲ ಬಂದಿದ್ದಾರೆ. ಸಾಶಾನು ಸ್ವಲ್ಪ ಸ್ವಲ್ಪ ಅವ್ರ ಜೊತೆಗೆ ಫ್ರೆಂಡ್ಶಿಪ್ ಮಾಡ್ತಾ ಇದ್ದಾಳೆ. ಅವಳಿಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಹೊಸೊಬ್ಬರನ್ನು ನೋಡುವಾಗ. ಸೊ ನೋಡ್ಬೋದು, ಆಂಟಿ ಹತ್ರ ಹೇಳಿದೆ ವ್ಲಾಗಲ್ಲಿ ಬರ್ತೀರಾ ಆಂಟಿ ಅಂತ. ಆಂಟಿ ಅಂತೂ ಓಡಿ ಹೋದರು. ಸೊ ಇವಾಗ ಕಿಟಿ ಪಾರ್ಟಿ ಆಗ್ತೈತೆ ಮಾವಂದೆಲ್ಲ. ಸೊ ಹಾಗೆಯೇ ಊಟ ಸ್ಟಾರ್ಟ್ ಮಾಡಿದ್ದಾರೆ. ಹಾಗೆಯೇ ನಮ್ಮದೆಲ್ಲ ಊಟ ಆಯಿತು. ನಾವಿವಾಗ ಸ್ವಲ್ಪ ಊಟ ಮಾಡಿದ ನಂತರ ನಾವಿವಾಗ ರೆಸ್ಟ್ ಮಾಡ್ತಾ ಇದ್ದೇವೆ. ಹೊರಗಡೆ ಸ್ವಲ್ಪ ಆಟ ಆಡ್ತಾ ಇದ್ದೇವೆ. ಸಾಶನ್ ಜೊತೆಗೆ ನಾವು ಸ್ವಲ್ಪ ಆಟ ಆಡ್ತೇವೆ ಬಾಲೆಲ್ಲ. ಸೊ Sasha ಅಂತೂ ಸಖತ್ ಎಂಜಾಯ್ ಮಾಡಿದರು ಅವ್ರ ಕಂಪೆನಿನ. ಅವಳಿಗಂತೂ ತುಂಬ ದಿನದ ನಂತರ ಆ ಥರ ಆಟ ಆಡೋಕ್ಕೆ ಸಿಕ್ಕಿತು ಚಾನ್ಸ್. ಯೂಶ್ವಲಿ ಅವಳ ಜೊತೆಗೆ ಅಷ್ಟು ಮಂದಿ ಆಡೋಕ್ಕೆ ಸಿಗಲ್ಲ, ಒಂದು ಎರಡು ಮಂದಿ, ಒಂದು ನಾವು ಅಥವಾ ಅವಳ ತಂದೆ ಇರ್ತೇವೆ ಅಷ್ಟೇ ಆಡೋಕ್ಕೆ. ನಾನಿವತ್ತು ನನ್ನೆಲ್ಲ ಸಬ್ಸ್ಕ್ರೈಬರ್ಗಳಿಗೆ merry christmas ಹೇಳೋಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ನಿಮಗೆಲ್ಲರಿಗೂ thank you subscribe ಮಾಡಿದ್ದಕ್ಕೆ ನನ್ನ ಚಾನೆಲ್ನ. ಹಾಗೆಯೇ ನೀವು ಮಾಡ್ತಿರೋ ಸಪೋರ್ಟ್ ನನಗೆ ತುಂಬಾ ಖುಷಿ ತರ್ತಾ ಉಂಟು. ಹೀಗೇ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಹೀಗೇ ನಾನು ತುಂಬ ವ್ಲಾಗ್ಸ್ ಹಾಕ್ತಾ ಇರ್ತೇನೆ. ಸೊ ಅಷ್ಟೇ, ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಿಮ್ಮೆಲ್ಲ ಫ್ಯಾಮಿಲಿ ಮೆಂಬರ್ಸಿಗೂ merry christmas once again. ಹಾಗೆಯೇ ನನಗೆ please keep support and keep shower lots of love to me. Thank you guys, thank you so much. Tata, bye bye.